ಡಿಸೆಂಬರ್ 5 ಅಂದ್ರೆ ಸಿನಿಮಾ ರಿಲೀಸ್ ಹತ್ರ ಬಂತು ಪುಷ್ಪದು. ಫಿಲ್ಮ್ ಚೇಂಬರ್ ಅಲ್ಲಿ ಒಂದು ಮೀಟಿಂಗ್ ಆಗಿತ್ತು. ಹೈಯೆಸ್ಟ್ ಅಂದ್ರೆ ಜಾಸ್ತಿ ಆಗುತ್ತೆ ಪ್ರೈಸ್, ಟಿಕೆಟ್ ಪ್ರೈಸ್ ಅಂತ ಅದು ಪರ್ಟಿಕ್ಯುಲರ್ ಫಿಕ್ಸ್ ಆಯ್ತಾ ಸರ್?
ಟಿಕೆಟ್ ದರದ ವಿಚಾರದಲ್ಲಿ ಆಲ್ರೆಡಿ ನಾವು 2016ರಲ್ಲಿ
ಕೂತ್ಕೊಳ್ಳಿ ಸರ್.
ಬನ್ನಿ, ಟಿಕೆಟ್ ದರದ ಹಂಚಿಕೆ ವಿಚಾರದಲ್ಲಿ 2016ರಲ್ಲಿ ಇದೇ ಮುಖ್ಯಮಂತ್ರಿಗಳು ಯಾರು ಸಿದ್ದರಾಮಯ್ಯ ಸಾಹೇಬರಿದ್ದಾಗ ಸಾರಾ ಗೋವಿಂದ ಅವರು ಅಧ್ಯಕ್ಷರಾಗಿದ್ದರು, ನಾನು ಉಪಾಧ್ಯಕ್ಷನಾಗಿದ್ದೆ. ಆ ಸಂದರ್ಭದಲ್ಲಿ ನಾವು ಹೋಗಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಕೊಟ್ಟು ಈ ರೀತಿ ಮಲ್ಟಿಪ್ಲೆಕ್ಸ್ಗಳಲ್ಲಿ ಶುಕ್ರವಾರ, ಶನಿವಾರ, ಭಾನುವಾರ 1000, 1500, 2000 ಈ ರೀತಿ ಹವ್ಯಾಸವಾಗಿ ಅವ್ರಿಗೆ ಎಷ್ಟು ಬೇಕೋ ಹಂಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದಾಗೋದ್ರಿಂದ ಮುಂದೆ ಬರ್ತಕ್ಕಂಥ ಚಿತ್ರಗಳಿಗೆ ಎಫೆಕ್ಟ್ ಆಗುತ್ತೆ. ದಯಮಾಡಿ ಇದಕ್ಕೊಂದು ಮಾನಿಟರಿಂಗ್ ಮಾಡಿ 200 ರೂಪಾಯಿ ಮೇಲೆ ಯಾವುದೇ ಟಿಕೆಟ್ ದರ ಇರಬಾರ್ದು ಅಂತಕ್ಕಂಥದ್ದನ್ನ ಮನವಿ ಸಲ್ಲಿಸಿದ್ವಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅದಕ್ಕೆ ನಮಗೆ ಸಹಕಾರ ಕೊಟ್ಟು ಆದೇಶವನ್ನು ಕೂಡ ಹೊರಡಿಸಿದ್ರು. ಆದೇಶ ಹೊರಡಿಸಾದ ಮೇಲೆ ಅದನ್ನ ಏನಾಯ್ತು, ಈ ಮಲ್ಟಿಪ್ಲೆಕ್ಸ್ನವರೆಲ್ಲ ಹೋಗಿ ಕೋರ್ಟ್ಗೆ ಹೋದ್ರು. ಕೋರ್ಟ್ಗೆ ಹೋಗೋಂಥ ಸಂದರ್ಭಕ್ಕೆ ಇಲ್ಲಿ ಸರ್ಕಾರನೂ ಕೂಡ ಹೆಚ್ಚು ಕಡಿಮೆ ಆಯ್ತು. ಸೊ ಅದಾದ ಮೇಲೆ ಯಾರು ಅದ್ರ ಬಗ್ಗೆ ಗಮನ ಹರಿಸಿರ್ಲಿಲ್ಲ. ಈಗ ತಿರುಗಿ ಟಿಕೆಟ್ ದರವನ್ನು ನಿಗದಿಪಡಿಸಬೇಕು ಅಂತಕ್ಕಂಥ ಕೂಗು ಏನಿದೆ, ಆ ವಿಚಾರಕ್ಕೆ ಸರ್ಕಾರ ಮಾನ್ಯತೆ ಕೊಟ್ಟಿದೆ. ಅತಿ ಶೀಘ್ರದಲ್ಲೇ ಅದಕ್ಕೊಂದು ಕಮಿಟಿಯನ್ನ ಕರೆದು, ಆ ಸಂದರ್ಭದಲ್ಲಿ ಒಂದು ರಾಂಗು ಕೂಡ ಆಗಿತ್ತು. ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಡೈರೆಕ್ಷನ್ ಕೊಟ್ಟಿದ್ರು ಆದೇಶವನ್ನ. ಆದ್ರೆ ಅದು ಹೋಗ್ಬೇಕಾಗಿದ್ದು ಹೋಮ್ ಡಿಪಾರ್ಟ್ಮೆಂಟ್ಗೆ, ಹೋಮ್ ಕೊಡಬೇಕಾಗಿದ್ದನ್ನ ಅಲ್ಲಿ ಕೊಟ್ಟಿದ್ದರಿಂದ ಒಂದು ಸ್ವಲ್ಪ ಮಿಸ್ಗೈಡ್ ಆಗಿತ್ತು. ಈ ಸಾರಿ ಅದನ್ನೆಲ್ಲ ಸರಿಪಡಿಸ್ಕೊಂಡು ಸಂಪೂರ್ಣವಾಗಿ ಅದಕ್ಕೆ ಏನ್ ಬೇಕೋ ವ್ಯವಸ್ಥೆಗಳನ್ನ ಮಾಡೋಣ ಅಂತ ಹೇಳಿದರೆ ಟಿಕೆಟ್ ದರ ನಿಗದಿ ಆಗುತ್ತೆ. ಅದು ಪುಷ್ಪಾನಾನ ಬರಲಿ, ಇನ್ನೊಂದು ಹಣ ಬರಲಿ, ಒಟ್ಟಲ್ಲಿ ಅದಕ್ಕೆ ಅತಿ ಶೀಘ್ರದಲ್ಲೇ, ಚುನಾವಣೆ ಮುಗೀತು, ಈಗ ಇನ್ನೊಂದು ವಾರ 8-15 ದಿವಸದಲ್ಲಿ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೀತಾ ಇದ್ದಾರೆ. ಕರೆದಾಗ ಹೋಗಿ ಅಂಕಿ ಅಂಶಗಳನ್ನ ಕೊಟ್ಬಿಟ್ಟು ಅದು ಕ್ಲಿಯರ್ ಮಾಡ್ತೀನಿ ಸರ್.